Hi friends, welcome to my channel. ನಿನಗಾಗಿ ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಜೀವ ರಚನಾ ಇಬ್ಬರು ಮದುವೆ ಆಗಿರುವುದಾಗಿ ಕೋರ್ಟಲ್ಲಿ ನಿರೂಪಿಸ್ತಾರೆ. ಆದರೂ ಅನುಮಾನ ಬಂದು ವಜ್ರೇಶ್ವರಿಯವರು ನಾಟಕ ಮಾಡಿದ್ಮೇಲೆ ಎಲ್ಲರ ಮುಂದೆ ಜೀವ ತಾಳಿ ಕಟ್ತಾನೆ. ಇನ್ನೊಂದು ಕಡೆ ಕೃಷ್ಣನಿಗೆ ಟೈಮ್ ಕೊಡೋಕ್ಕಾಗದೆ ಒದ್ದಾಡ್ತಾ ಇರ್ತಾಳೆ ರಚನಾ. ಹಾಗಾಗಿ ಇಲ್ಲ, ಇನ್ಮೇಲೆ ನಾನು ಮಗು ಜೊತೆನೇ ಇರಬೇಕು, ಅವಳಿಗೆ ನನ್ನ ತಾಯಿ ಪ್ರೀತಿ ಕೊಡಬೇಕು ಅನ್ನೋ ಹೇಳಿ ದೃಢ ನಿರ್ಧಾರ ಮಾಡಿಕೊಂಡು ಇರ್ತಾಳೆ. ಆಗ ಎಲ್ಲರೂ ಕೃಷ್ಣನ ಫ್ರೆಂಡ್ಸ್ ಎಲ್ಲ ಏನು ಇವತ್ತು ನಿಮ್ಮಮ್ಮ ನಿಮ್ಮಪ್ಪ ಇಬ್ಬರು ಬರಲ್ಲ ಅಲ್ವಾ ಅಂತ ಹೇಳಿ ಒಂದು ಕಡೆ ಗೇಲಿ ಮಾಡ್ತಾ ಇರ್ತಾರೆ. ಕೃಷ್ಣ ಸುಮ್ಮನೆ ಸೊಪ್ಪಿಗೆ ನಿಂತಿರ್ತಾಳೆ. ಈ ಕಡೆ ಮನೇಲಿ ರಚನಾ ಮಾತಾಡಿಸುವುದಕ್ಕೆ ಡೈರೆಕ್ಟರ್ಗಳು ಬರ್ತಾರೆ. ಆಗ ಅವರ ಮುಂದೆ ರಚನಾ ಹೋಗಿ, ಸರ್ ನಾನು ಇದುವರೆಗೂ ಏನೇನು ಒಪ್ಕೊಂಡಿದ್ದೀನಿ ಅದನ್ನು ಮಾಡಿಕೊಡ್ತೀನಷ್ಟೇ, ಇನ್ನು ಮುಂದೆ ನಾನು ಪಿಕ್ಚರ್ ಮಾಡಲ್ಲ ಅಂತ ಹೇಳಿ ನಿರ್ಧಾರ ಮಾಡಿದ್ದೇನೆ ಅಂತ ಹೇಳಿದ ತಕ್ಷಣ ಎಲ್ಲರೂ ಶಾಕ್ ಆಗ್ತಾರೆ. ಅದರಲ್ಲೂ ವಜ್ರೇಶ್ವರಿ ಅಂತೂ ಏನು ಹೇಳ್ತಾ ಇದ್ದಾಳೆ ಇವಳು ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಸರ್ ನಾನು ಮುಂದೆ ಏನೇನಕ್ಕೆ ಸಿನಿಮಾಗಳಿಗೆ ಪೇಮೆಂಟ್ ಮಾಡಿದ್ದೀನಿ ಅದನ್ನೆಲ್ಲ ಮಾಡಿದ್ದೀರಾ, ಅದನ್ನೆಲ್ಲ ನಮ್ಮ ಚಿಕ್ಕಪ್ಪವರು ನಿಮಗೆ ಕ್ಲಿಯರ್ ಮಾಡಿಕೊಡ್ತಾರೆ. ಇಷ್ಟು ವರ್ಷ ದುಡ್ದಿರೋದು ಸಾಕು, ನನಗೂ ಈಗ ಮದುವೆ ಆಗಿದೆ, ನನಗೂ ನನ್ನದೇ ಆದ ಫ್ಯಾಮಿಲಿ ಇದೆ, ಅದಕ್ಕೂ ನಾನು ಟೈಮ್ ಕೊಡಬೇಕು, ಮುಖ್ಯವಾಗಿ ನನ್ನ ಮಗಳಿಗೆ ನಾನು ತಾಯಿ ಪ್ರೀತಿ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ರಚನಾ ಅವರ ಅಮ್ಮ ವಜ್ರೇಶ್ವರಿ, ರಚನಾ ಬಾಯಲ್ಲಿ ನಿನ್ನ ಜೊತೆ ನಾನು ಮಾತಾಡಬೇಕು ಅಂತ ಹೇಳಿ ಆ ಕಡೆ ಕರ್ಕೊಂಡೋದಾಗ ತೇಜು ಅವರು, ಸರ್ ನೀವೇನು ತಲೆ ಕೆಡಿಸ್ಕೊಬೇಡಿ, ಈಗ ನಮ್ಮ ಅಕ್ಕವ್ರು ಹೋಗಿದ್ದಾರಲ್ಲ ಅವ್ರು ಮಾತಾಡ್ತಾರೆ, ಮಾತಾಡಿ ಒಪ್ಪಿಸ್ತಾರೆ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾರೆ. ರಚನನ್ನು ಕರ್ಕೊಂಡು ಹೋಗೋ ವಜ್ರೇಶ್ವರಿಯವರು, ಏನು ರಚನಾ ಏನು ನಿರ್ಧಾರ ಮಾಡಿದೆ ನೀನು, ನನಗೆ ಹೇಳ್ದೆ ನೀನು ಯಾಕೆ ಈ ಡಿಸಿಷನ್ ತೆಕ್ಕೊಂಡೆ, ಹಾಂ ನೀನು ಸಿನಿಮಾ ಯಾಕೆ ಮಾಡಲ್ಲ ಅಂತ ಹೇಳಿದೆ ಅಂತ ಅಂದಾಗ, ಹೌದು ಅಮ್ಮ ನಾನು ಇಷ್ಟು ವರ್ಷ ದುಡ್ದಿದ್ದೀನಿ ಸಿನಿಮಾಕ್ಕಾಗಿ, ಈಗ ನಾನು ಕೃಷ್ಣನಿಗೆ ತಾಯಿ ಪ್ರೀತಿ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ ಅಂತ ಹೇಳಿ ತಕ್ಷಣ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಕೃಷ್ಣನಿಗೆ ನೋಡು ನಿಮ್ಮಪ್ಪನ ನಿಮ್ಮಮ್ಮವ್ರು ಯಾರು ಬರೋಲ್ಲ ಅಂತ ಹೇಳಬೇಕಾದ್ರೆ ರಚನಾ ಅಲ್ಲಿಗೆ ಬರ್ತಾಳೆ ಹಾಗೂ ಜೀವನೂ ಅಲ್ಲಿಗೆ ಬರ್ತಾರೆ. ಇಬ್ಬರನ್ನ ನೋಡಿ ಕೃಷ್ಣ ತುಂಬ ಖುಷಿ ಆಗ್ತಾಳೆ. ಆಗ ರಚನಾ ಎಲ್ಲರ ಮುಂದೆ ನಾನು ಇನ್ಮೇಲೆ ಸಿನಿಮಾ ಮಾಡಲ್ಲ, ನನ್ನ ಮಗಳಿಗೆ ನಾನು ಸಮಯ ಕೊಡಬೇಕು, ಅವಳು ನನ್ನ ಮಗಳು ತಾಯಿ ಆಗಿರಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದೀನಿ ಅಂತ ಹೇಳಿ ಎಲ್ಲರ ಮುಂದೆ ತಿಳಿಸ್ತಾಳೆ. ಇದರಿಂದ ಕೃಷ್ಣ ಅಂತೂ ತುಂಬ ಖುಷಿ ಆಗ್ತಾಳೆ. ಮುಂದೆ ಸಂಚಿಕೆಗಳಲ್ಲಿ ವಜ್ರೇಶ್ವರಿ ಅವಳನ್ನು ಹೇಗೆ ಒಪ್ಪಿಸ್ತಾಳೆ, ಯಾಕೆ ಅಂದರೆ ಅವಳಿಂದನೇ ಅವ್ರ ಮನೆ ನಡೀತಾ ಇರೋದು, ದುಡ್ಡು ಮಾಡಬೇಕು ಅಂತ ಹೇಳಿ ವಜ್ರೇಶ್ವರಿ ಕಾಯ್ತಾ ಇದ್ದಾಳೆ. ಆದರೆ ಜೀವ ಅದಕ್ಕೋಸ್ಕರ ವಜ್ರೇಶ್ವರಿ ಏನು ಮಾಡ್ತಾಳೆ, ಮುಂದೆ ಅಪಾಯ ಏನಾದರೂ ಮಾಡ್ತಾಳ, ಜೀವ ಹೇಗೆ ಅವರನ್ನು ಕಾಪಾಡ್ತಾನೆ, ಮುಂದೆ ಏನೇನಾಗುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.